Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಏನಪ್ಪ ಅಂತಂದರೆ ಸಿಂಪಲಾಗಿ ಒಂದು ನಮ್ಮದು ಬೊಟಿಕ್ನ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೀನಿ, ಓಕೆನಾ? ಅಂದರೆ ಇನ್ನೂ ತುಂಬ ಕೆಲಸಗಳಿದೆ ಮಾಡೋಕ್ಕೆ, ಆದರೆ ಇನ್ನೂ ಫುಲ್ ರೆಡಿ ಆಗಿಲ್ಲ. ಇರೋದ್ರಲ್ಲಿ ಸ್ವಲ್ಪ ಬೆಟರ್ ಇದೆ, ನೋಡೋಣ ಮಾಡಿ ಹಾಕೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ ನಾನು ಯಾವ್ಯಾವ ಥರ ಮಿಷಿನ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ ಮತ್ತು ನೋಡೋಣ ಕಸ್ಟಮರ್ ಬಟ್ಟೆಗಳೆಲ್ಲ ಯಾವ ರೀತಿ ಇಟ್ಕೊಂಡಿದ್ದೀನಿ ಅನ್ನೋದನ್ನ ನಿಮಗೆ ಒಂದು ಪುಟ್ಟದಾಗಿ ಒಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಂಗಡಿದ ಬೋರ್ಡ್ ಬಂದುಬಿಟ್ಟು ಈ ಥರ ಹಾಕ್ಸಿದ್ದೀನಿ ನಾನು. ಫಸ್ಟೇ ಒಂದು ವಿಡಿಯೋ ಮಾಡಿದ್ದೆ ನಿಮಗೆ, ಅನು ಫ್ಯಾಷನ್ ಆ್ಯಂಡ್ ಬೋಟಿಕ್ ಡಿಸೈನರ್ ಅಂತ ಹೇಳಿ. ಇದು ಬಂದು ತಗಚಗುಪ್ಪೆ ಅನ್ನೋ ಏರಿಯಾದಲ್ಲಿರೋದು ನೋಡಿ, ಈ ಥರ ಇದೆ. ಇವಾಗ ಒಳಗಡೆ ಹೋಗೋಣ ಬನ್ನಿ, ಆಯಿತಾ? ನೋಡಿ ಇಲ್ಲಿ ಬಂದರೆ ಇಲ್ಲಿ ಒಂದಷ್ಟು ಪೋಸ್ಟರ್ಸ್ನ ನಾನು ಹಾಕಿದ್ದೀನಿ, ಎಂಬ್ರಾಯ್ಡ್ರಿದು ಎಲ್ಲ ನಾನು ಮಾಡಿರೋಂಥ ವರ್ಕ್ದೇ ಒಂದಷ್ಟು ಫೋಟೋಸ್ನ ನಾನು ತೆಗೆದು ಹಾಕಿದ್ದೀನಿ ಎಂಟ್ರೆನ್ಸಲ್ಲಿ. ಈ ಗ್ಲಾಸಲ್ಲಿ ನಿಮ್ಗೆ ನೀಟಾಗಿ ಕಾಣ್ತಾ ಹೋಗುತ್ತೆ. ಇಲ್ಲೊಂದಷ್ಟು ಫೋನ್ ನಂಬರ್ಸ್ ಬರೆದಿದ್ದೀನಿ, ಬೇಗ ರೆಕಗ್ನೈಸ್ ಆಗಬೇಕಲ್ಲ, ಯಾರಿಗಾದ್ರೂ ಬಂದಾಗ ಅಟ್ಲೀಸ್ಟು ಡೋರ್ ಕ್ಲೋಸ್ ಮಾಡಿದ್ದಾಗ ಗೊತ್ತಾಗಬೇಕಲ್ಲ ಅಂಥೇಳಿ ನಂಬರ್ ಹಾಕಿದ್ದೀನಿ ಇಲ್ಲಿ. ಚಿಕ್ಕದಾಗೊಂದು ತುಳಸಿ ಗಿಡ ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ, ಇಲ್ಲಿ ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ. ಇನ್ನೂ ಫುಲ್ ರೆಡಿ ಆಗಿಲ್ಲ, ಆದರೆ ಇಲ್ಲಿ ಒಂದು ಚಿಕ್ಕದಾಗಿ ನಂಗೆ ಡೋರ್ ಮಾಡಿಕೊಟ್ಟಿದ್ದಾರೆ ನಮ್ಮ ಯಜಮಾನ್ರು, ಹೊರಗಡೆ ಹೋಗಿ ಬರೋಕ್ಕೆ ನಿಮಗೆ ಸುಲಭ ಆಗಲಿಮ್ಮ ಅಂಥೇಳಿ. ನೋಡಿ ಇಲ್ಲಿ ನಂದು ಕಟಿಂಗ್ ಟೇಬಲ್ನ ಇಟ್ಟಿದ್ದೀನಿ. ಈ ಕಟಿಂಗ್ ಟೇಬಲಲ್ಲಿ ಇಲ್ಲೇ ನಾನು ಕಟಿಂಗ್ ಎಲ್ಲ ಮಾಡ್ತಾ ಇರೋದು. ಈಗ ಸದ್ಯಕ್ಕೆ ಹೇಳಬೇಕು ಅಂತಂದರೆ ಈಗ ಮನೆ ಒಳಗಡೆ ಎಲ್ಲೂ ಕಟಿಂಗ್ ಮಾಡ್ತಾ ಇಲ್ಲ, ಓಕೆನಾ? ನೋಡಿ ಈ ಥರ ಇಲ್ಲಿ ಬ್ಲೌಸ್ ಕಟ್ ಮಾಡಬೇಕಿತ್ತು, ಹಾಗಾಗಿ ಇಲ್ಲ ಇಟ್ಕೊಂಡಿದ್ದೀನಿ. ಇದೆಲ್ಲ ಕಟಿಂಗ್ ಆಗಬೇಕು. ಇಲ್ಲಿ ಒಂದು ಪುಟ್ಟದಾಗೊಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇದು ನನ್ನ ಮಗಳು ಮಾಡಿಕೊಟ್ಟಂಥ ಒಂದು ನನಗೆ ಅನು ಫ್ಯಾಷನ್ ಬೋಟಿಕ್ ಅಂತ ಅಂದ್ಬಿಟ್ಟು ಅವಳು ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ ನಂಗೆ ಮಾಡಿಕೊಟ್ಟಿದ್ಲು, ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಇದನ್ನು ಹಾಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದೆರಡು ಬ್ಲೌಸಸ್ನ ನಾನು ಹಾಕಿದ್ದೀನಿ ಅಡ್ವರ್ಟೈಸ್ಮೆಂಟ್ಗೋಸ್ಕರ, ಅಂದರೆ ಗೊತ್ತಾಗಲಿ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಮಾಡಲಿ ಅಂತ ಹೇಳಿ ಮಾಡ್ತೀವಿ ಅಂತೇಳಿ ಗೊತ್ತಾಗಲಿ ಅಂತೇಳಿ ಹಾಕಿದ್ದೀನಿ. ನೋಡಿ ಅಲ್ಲಿಂದ ಬಂದರೆ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ಸ್ಕ್ರೀನೆಲ್ಲ ಹಾಕಿದ್ದೀವಿ, ಈಗ ಅಲ್ಲಿ ಯಾರಾದರೂ ಬೇಕಂತಂದರೆ ಹಾಕಿ ನೋಡ್ಬೋದು ಅಂಥೇಳಿ ಈ ಥರ ಸ್ಕ್ರೀನ್ ಹಾಕಿ ಇವಾಗ ಸದ್ಯಕ್ಕೆ ವ್ಯವಸ್ಥೆ ಮಾಡಿದ್ದೀನಿ ನಾನೀಗ. ಯಾರಾದರೂ ಬೇಕಂತಂದರೆ ನಾವು ಇಲ್ಲೇ ವೇರ್ ಮಾಡಿ ನೋಡ್ತೀವಿ ಅಂದರೆ ಈ ಥರ ಒಳಗಡೆಗೆ ಜಾಗ ಇರುತ್ತೆ. ಇಲ್ಲಿ ಒಂದು ಬೀರು ಇರೋದ್ರಿಂದ ಮಿರರ್ ಕೂಡ ಇದೆ ಇಲ್ಲಿ, ಓಕೆನಾ? ಬೀರು ಅಲ್ಲೇ ಮಿರರ್ ಇದೆ, ಹಾಗಾಗಿ ಇಲ್ಲಿ ಅವ್ರು ವೇರ್ ಮಾಡಿ ನೋಡ್ಬೋದು ಡ್ರೆಸ್ಸಸ್ನ.
ನೋಡಿ ಇಲ್ಲಿ ಕ್ಯಾನ್ವಾಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ, ಒಂದಷ್ಟು ಬಟ್ಟೆಗಳನ್ನ ಇಲ್ಲಿ ಇಟ್ಟಿದ್ದೀನಿ, ಎಲ್ಲ ಸ್ಟಿಚ್ ಮಾಡುವಂಥ ಬಟ್ಟೆಗಳಿದೆ, ಇನ್ನೂ ಸ್ವಲ್ಪ ಇದೆ ಒಳಗಡೆ ತೆಗೆದಿಟ್ಟಿದ್ದೀನಿ. ಇದು ಬಂದುಬಿಟ್ಟು ನಾನು ಫಸ್ಟು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತಿದ್ದೆ ಅಲ್ವಾ, ಅದೇ ಮಿಷಿನ್ ಇದು. ನಾನು ಫಸ್ಟ್ ಈ ಮಿಷಿನಲ್ಲೇ ಮಾಡ್ತಾಯಿದ್ದಿದ್ದು, ಓಕೆನಾ. ನೋಡಿ ಈಗ ಈ ಮಿಷಿನ ನಾನು ಜಿಗ್ಜಾಗ್ ಥ್ರೆಡೆಲ್ಲ ಹಾಕಿ ಜಿಗ್ಜಾಗ್ಗೆ ಅಂತಲೇ ಸೆಟ್ ಮಾಡಿಬಿಟ್ಟಿದ್ದೀನಿ. ನೋಡಿ ಈ ಥರ ಬೆಳಗ್ಗೆನೇ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಅಷ್ಟೊತ್ತಿಗೆ ತಡಿ ಒಂದು ಒಂದೇ ಒಂದು ವಿಡಿಯೋ ಮಾಡಿ ಹಾಕ್ಬೋದಲ್ಲ ಜನಗಳಿಗೆ ಅಂತ, ನೋಡೋಕ್ಕೆ ಚೆನ್ನಾಗಿರುತ್ತಲ್ಲ ಅಂಥೇಳಿ ತುಂಬ ಜನ ಕೇಳ್ತಿದ್ರು, ಮೇಡಮ್ ನೀವು ಯಾವ ರೀತಿ ಮಿಷಿನಲ್ಲಿ ವರ್ಕ್ ಮಾಡ್ತಿದ್ದೀರಾ ತೋರಿಸಿ ಅಂತೇಳಿ. ನೋಡಿ ಈ ಥರ ಇದಕ್ಕೆ ಸಪ್ರೇಟು ಪೆಡಲೆಲ್ಲ ಬೇರೆ ಬಂದಿದೆ, ಇದಕ್ಕೆ ಸಪ್ರೇಟ್ ಹಾಕ್ಕೊಂಡಿರೋದು ನಾವು. ಈಗಲೂ ಇದು ಮೋಟ್ರಲ್ಲೇ, ಅದೇ ಮೋಟ್ರಲ್ಲೇ ನಾನು ಜಿಗ್ಜಾಗೆ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಬೇಕಂದರೆ ಲೆಗ್ ಕೂಡ ಯೂಸ್ ಮಾಡ್ಬೋದು, ಲೆಗ್ ಮಿಷಿನ್ ಥರ. ಇಲ್ಲಿ ಬಂದು ಸ್ಪೇಸ್ ಚಿಕ್ಕದಿರೋದ್ರಿಂದ ಎರಡೂ ಮಿಷಿನ್ಗೆ ಇದು ಒಂದೇ ಸ್ಟೂಲ್ನ ನಾನು ಇಟ್ಕೊಂಡಿದ್ದೀನಿ. ಇದು ನೋಡಿ, ಇದು ಬಂದು ವೇಸ್ಟೇಜ್ ಬಟ್ಟೆಗಳು, ಇನ್ನೂ ಸ್ವಲ್ಪ ಇತ್ತು, ಎಲ್ಲ ಬಿಸಾಡ್ಬಿಟ್ಟೆ ನಾನು ಮೊನ್ನೆ ಎಲ್ಲ ಕ್ಲೀನ್ ಮಾಡುವಾಗ, ತುಂಬ ಜಾಸ್ತಿ ಇಟ್ಕೊಳ್ಳೋದು ಬೇಡ ಅಂತ ಹೇಳಿ. ಇದು ಬಂದು ನನ್ನ ಸ್ಟಿಚಿಂಗ್ ಮಿಷಿನು, ಓಕೆನಾ. ಇದು ಸ್ಟಿಚಿಂಗ್ ಮಿಷಿನ್ ಇದೆ. ಇದಕ್ಕೂ ಅಷ್ಟೇ ಬೆಳಗ್ಗೆನೇ ಎಲ್ಲ ಮಿಷಿನ್ಸ್ಗೂ ನಾನು ಪೂಜೆ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ನೋಡಿ ನೋಡಿ ಇಲ್ಲಿಂದ ಬಂದರೆ ಈ ಥರ ಕಾಣಿಸುತ್ತೆ. ಇಲ್ಲಿ ಬಂದರೆ ಇದು ನೋಡ್ಬೋದು, ಇದು ನನ್ನ ಫೇವ್ರೇಟು. ಯಾಕೆಂದರೆ ಇದು ಟ್ರೈಪೋಡು, ಇದಿದ್ರೇ ಎಲ್ಲ ನಿಮಗೆಲ್ಲ ವೀಡಿಯೋ ಹಾಕೋಕ್ಕಾಗೋದು. ಹಾಗಾಗಿ ಈ ಟ್ರೈಪೋಡ್ ನಾನು ತುಂಬ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇವತ್ತು ನಾನು ಯೂಟ್ಯೂಬಲ್ಲಿ ಸ್ವಲ್ಪ ರೆಕಗ್ನೈಸ್ ಆಗಿದ್ದೀನಿ ಅಂತಂದರೆ ಅದಕ್ಕೆ ನಾನು ಟ್ರೈಪೋಡೇ ಕಾರಣ ಅಲ್ವಾ. ಒಂದು ಮೊಬೈಲು ಒಂದು ಟ್ರೈಪೋಡು, ಓಕೆನಾ. ಈಗ ನೋಡಿ ಇದು ಬಂದು ಸಿಂಪಲಾಗಿ ಚಿಕ್ಕದಾಗಿ ಒಂದು ಶೋಕೇಸ್ ಮಾಡಿಕೊಟ್ಟಿದ್ರು ನಮ್ಮ ಮನೆಯಲ್ಲಿ. ಶೋಕೇಸಲ್ಲಿ ತುಂಬ ಇಲ್ಲ, ಮೆಟೀರಿಯಲ್ ಇನ್ನೂ ತುಂಬ ಹಾಕಲಿಲ್ಲ, ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಎಮರ್ಜೆನ್ಸಿ ನಂಗೆ ಏನು ಬೇಕು ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ನೋಡಿ ಕೆಲವೊಂದಷ್ಟು ಲೈನಿಂಗ್ಸು, ಫಾಲ್ಗಳು, ಒಂದಷ್ಟು ಥ್ರೆಡ್ಡು, ಇನ್ನು ಐರನ್ ಬಾಕ್ಸ್ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ ಅಲ್ಲ ಅಂತ ಅಂದ್ಬಿಟ್ಟು ಐರನ್ ಬಾಕ್ಸು. ಇಲ್ಲಿ ನಾನು ವರ್ಕ್ ಮಾಡುವಂಥ ರಿಂಗ್ಗಳನ್ನ ಇಟ್ಟಿದ್ದೀನಿ. ಇಲ್ಲೊಂದಷ್ಟು ಪೈಪಿಂಗ್ ಪೀಸಿಗೆ ಬೇಕಾಗಿರುವಂಥ ಮೆಟೀರಿಯಲ್ಲು, ಜೊತೆಗೆ ಸ್ವಲ್ಪ ಕಟ್ ಪೀಸ್ಗಳಾಗಿರುವಂಥ ಲೈನಿಂಗ್ ಪೀಸಸ್ಸು, ಜೊತೆಗೆ ಇದೆಲ್ಲ ನಾನು ಎಂಬ್ರಾಯ್ಡ್ರಿಗೆ ಬಳಸುವಂಥ ಥ್ರೆಡ್ಗಳು ಇಲ್ಲೆಲ್ಲ ತುಂಬಿಸಿಟ್ಟಿದ್ದೀನಿ. ಈ ಥರ ಎಲ್ಲ ಜೋಡಿಸಿ. ಇದು ಫಸ್ಟ್ ಟ್ರ್ಯಾಕ್ ಆಗಲೇ ಸ್ವಲ್ಪ ಹಳೇದಾಗಿದೆ, ಹಾಗಾಗಿ ಇದು ನೋಡಿ ನಂದು ಹೊಸ ಮಿಷಿನ್, ಓಕೆನಾ. ಇದು ಬಂದುಬಿಟ್ಟು ರಾಲ್ಸನ್ ಒನ್ ಥರ್ಟಿ ಅಂತ ಅಂದ್ಬಿಟ್ಟು ಈ ಮಿಷಿನು. ಇದನ್ನೇ ನಾನು ರೀಸೆಂಟಾಗಿ ತೊಗೊಂಡಿದ್ದು. ನಾನು ನಿನ್ನೆನೂ ವಿಡಿಯೋದಲ್ಲಿ ಹೇಳಿದ್ದೆ, ಈ ಮಿಷಿನೇ ನನಗೆ ಯಾಕೋ ತುಂಬ ಪ್ರಾಬ್ಲಮ್ ಮಾಡ್ತಿದೆ ಅಂತ ಅಂದ್ಬಿಟ್ಟು. ನೋಡಿ ಈ ಥರ ಇದೆ ಮಿಷಿನು. ಯಾರೋ ಕೇಳಿದ್ರಲ್ಲ ಮೇಡಮ್ ನೀವು ಯಾವ ಮಿಷಿನಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಈಗ ಅದನ್ನು ತೋರಿಸಿ ಅಂತ ಅಂದ್ಬಿಟ್ಟು ಹೇಳಿದ್ರಿ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಮೋಟ್ರನ್ನ ಹಾಕ್ಕೊಟ್ಟಿದ್ದಾರೆ ನನಗೆ, ಸರ್ವೋ ಮೋಟ್ರು. ನೋಡಿ ಈ ಥರ ಇದೆ. ಇದಕ್ಕೆ ಸಪ್ರೇಟ್ ಪೆಡಲ್ ಏನು ಬಂದಿಲ್ಲ, ಮಿಷಿನಲ್ಲೇ ಬಂದಿರುತ್ತೆ. ನಾವು ಕಾಲಲ್ಲೆಲ್ಲ ಕಂಟ್ರೋಲ್ ಮಾಡಿ ಮಾಡಬೇಕಾಗತ್ತೆ, ಓಕೆನಾ. ಇಲ್ಲಿ ಬಟ್ಟೆಗಳನ್ನ ಹಾಕೋಕ್ಕೆ ಈ ಸ್ಕ್ರೀನ್ಗೆ ಅಂತ ಅಂದ್ಬಿಟ್ಟು ಲೆಂತ್ ಪೈಪ್ ಹಾಕಿದ್ವಿ ಅಲ್ವಾ, ಇದೇ ಪೈಪಲ್ಲಿನೇ ಬಟ್ಟೆಗಳು ಹಾಕೋಕ್ಕೆ ಅಂತೇಳಿ ಇಲ್ಲಿ ಲೆಂತ್ ಹಾಕ್ಸಿದ್ದೀನಿ.
ಇನ್ನೂ ಇದು ಫುಲ್ ರೆಡಿ ಆಗಿಲ್ಲ ಫ್ರೆಂಡ್ಸ್, ಫುಲ್ ರೆಡಿ ಆದಮೇಲೆ ಚೆನ್ನಾಗಿರುತ್ತೆ. ಈ ಕಡೆಗೂ ಇನ್ನೂ ಹಾಕೋಕ್ಕಿದೆ. ಇಲ್ಲಿ ಒಂದು ಐದು ಆರು ಏಳು ಕುದುರೆಗಳಿರೋದು ಒಂದು ಫೋಟೋ ಹಾಕಿದ್ದೀನಿ. ತುಂಬ ಇಷ್ಟ ನನಗೆ ಡೆಕೋರೇಟ್ ಮಾಡೋಕ್ಕೆ, ಅಂಗಡಿನೇ ಆಗಿರ್ಬೋದು ಮನೆಯೇ ಆಗಿರ್ಬೋದು, ಒಂಥರ ಚೆನ್ನಾಗಿ ಇಟ್ಕೊಳ್ಳೋಕೆ ತುಂಬ ಇಷ್ಟ ಅನಿಸುತ್ತೆ. ನೋಡಿ, ಈ ಥರ ಒಂದು ಪುಟ್ಟ ಸ್ಟೂಲ್ ಇಟ್ಕೊಂಡಿದ್ದೀನಿ, ಏನಕ್ಕಂದರೆ ಹೈಟಲ್ಲಿರೋದು ನಂಗೆ ತೊಗೊಳಕ್ಕಾಗಲ್ಲ, ಕಷ್ಟ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಗ್ರೀನ್ ಮ್ಯಾಟ್ ಹಾಕಿದ್ದೀನಿ ಫ್ರೆಂಡ್ಸ್ ಇಲ್ಲಿ, ಓಕೆನಾ. ಇಲ್ಲಿ ಗ್ರೀನ್ ಮ್ಯಾಟ್ ಹಾಕಿದ್ದೀನಲ್ಲ, ಈ ಪೋರ್ಷನ್ ಏನಿದೆ ಇಲ್ಲಿನ ಕಬೋರ್ಡ್ಸ್ ಬರಬೇಕು. ಇಲ್ಲಿ ಮೇಲೆ ಕಬೋರ್ಡ್ಸ್ ಮಾಡಿ ಅದಕ್ಕೆ ಲೈಟಿಂಗ್ ಎಲ್ಲ ಅರೇಂಜ್ಮೆಂಟ್ ಮಾಡೋಕ್ಕೆ ಹೇಳಿದ್ದೀನಿ ನಮ್ಮ ಮನೆ ನಮ್ಮ ಯಜಮಾನ್ರಿಗೆ. ಅವರೇ ಕಾರ್ಪೆಂಟ್ರ್ ಆಗಿರೋದ್ರಿಂದ ನಾನು ಏನು ಹೇಳ್ತೀನಿ ಅದನ್ನು ಮಾಡಿಕೊಡ್ತಿದ್ದಾರೆ, ಪರವಾಗಿಲ್ಲ. ಅಂದರೆ ಸ್ವಲ್ಪ ಟೈಮ್ ತೊಗೋತಾರೆ ಅಷ್ಟೇ, ಅಂದರೆ ಬೇಗ ಆಗಲ್ಲ, ಟೈಮ್ ಬೇಕಾಗತ್ತೆ ಅವರಿಗೆ. ಯಾಕಂದರೆ ಕೆಲಸಗಳು ಮುಗಿಸ್ಕೊಂಬಂದು ಮಾಡೋದಲ್ವ. ಹೊರಗಡೆ ಈ ಥರ ಇದೆ, ಈ ಥರ ಇಲ್ಲೆಲ್ಲ ಮನೆಗಳಿದೆ, ಕೆಲವೊಂದಷ್ಟು ಖಾಲಿ ಸೈಟ್ಗಳು ಇದೆ. ಈ ಕಡೆ ಎಲ್ಲ ಮನೆಗಳಿದೆ, ಆದರೆ ನಿಮ್ಗೆ ತೋರ್ಸೋಕ್ಕಾಗಲ್ಲ, ಮತ್ತೆ ಹೊರಗಡೆ ಹೋಗ್ಬೇಕಾಗತ್ತೆ. ನೋಡಿ, ಮತ್ತು ಇದು ಬಂದರೆ ಇಲ್ಲಿ ಓವರ್ಲಾಕ್ ಮಿಷಿನ್ ಇಟ್ಟಿದ್ದೀನಿ. ಒಂದು ಸೆಕೆಂಡ್ ಬಂದೆ. ಹಾಂ ನೋಡಿ, ಈ ಮಿಷಿನ ಅಲ್ಲಿ ಇಡೋಕ್ಕೆ ಇನ್ನೂ ಜಾಗನೇ ಆಗಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಅಂಗಡಿ ತುಂಬ ಚಿಕ್ಕದಲ್ವ ನಮ್ಮದು, ಹಾಗಾಗಿ ನನಗೆ ಅಲ್ಲಿ ಇಡೋಕ್ಕೆ ಜಾಗ ಆಗಿಲ್ಲ. ನೋಡಿ, ಓವರ್ಲಾಕ್ ಮಿಷಿನ್ ನಾನು ಇಲ್ಲೇ ಹಾಕ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ. ಇಲ್ಲಿ ಟಿ ವಿ ಇದೆ, ಇದು ನೋಡಿ ಎರಡು ಶೋಕೇಸ್ ಮಾಡಿ ಇಟ್ಟಿದ್ದಾರೆ ನಮ್ಮ ಯಜಮಾನ್ರು. ಅದು ಅಂಗಡಿಗೆ ಹಾಕಬೇಕು ಮತ್ತು ವಾರ್ಡ್ರೋಬ್ ಒಂದು ಮಾಡಬೇಕು ಅಂತ ಹೇಳಿ ಶೀಟ್ಸ್ ಎಲ್ಲ ತೊಗೊಂಬಂದಿಟ್ಟು ಫುಲ್ ಯಾವುದೂ ಕಂಪ್ಲೀಟ್ ಆಗಿಲ್ಲ, ಎಲ್ಲ ಅರ್ಧಂಬರ್ಧ ಕೆಲಸಗಳಾಗಿದೆ. ಆದರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಏನೂ ಮಾಡೋಕ್ಕಾಗಲ್ವಲ್ಲ, ದಿಢೀರಂತ ಎಲ್ಲ ಆಗಬೇಕು ಅಂತಂದರೆ ಆಗಲ್ವಲ್ಲ ಅಂಥೇಳಿ ಹೀಗೆ ಮಾಡ್ತಾಯಿದ್ದೀವಿ. ಇದು ಬಂದು ನಮ್ಮ ಮನೆ ಕಿಚನ್ನು. ಈ ಕಡೆ ಒಂದು ಸಿಂಗಲ್ ಬೆಡ್ರೂಮ್ ಉಳಿಯುತ್ತೆ ಅಷ್ಟೇ ಇವಾಗ ನಮಗೆ. ಫಸ್ಟು ಆ ಕಡೆ ಎರಡು ರೂಮ್ ಇತ್ತು ನಮ್ಮದು, ಎರಡು ರೂಮಲ್ಲಿ ಈಗ ನಮ್ಮದು ಒಂದೇ ರೂಮ್ ಆಗಿದೆ. ಇನ್ನೊಂದು ನಾನು ಅಂಗಡಿಗೆ ಅಂತ ಯೂಸ್ ಮಾಡಿರೋದ್ರಿಂದ, ಇವಾಗ ಬೋಟಿಕ್ ಓಪನ್ ಮಾಡಿರೋದ್ರಿಂದ ಈ ಥರ ಆಗಿರೋದು. ಇವಾಗ ಇದ್ರ ಒಳಗಡೆ ಮಾಮೂಲಿ ನಾನು ಎಂಟ್ರಿ ತೊಗೊಂಡ್ರು ನನ್ನ ಮನೆ ಒಳಗಡೆ ಮತ್ತು ಹೊರಗಡೆ ಎರಡೂ ಕಡೆ ಓಡಾಡಿಕೊಂಡು ನಾವು ಮಾಡ್ಕೋಬೋದು. ಹಾಗಾಗಿ ಬೇರೆ ಕಡೆ ಎಲ್ಲ ಬಾಡಿಗೆ ಕಟ್ಟೋಕ್ಕಾಗಲ್ಲ, ರೆಂಟಿಗೆ ತೊಗೊಂಡ್ರೆ ತುಂಬ ಅಮೌಂಟ್ ಬೇಕಾಗತ್ತೆ ಅಂಥೇಳಿ ನಮ್ಮ ಯಜಮಾನ್ರು ಮಾಡಿರೋ ಪ್ಲ್ಯಾನ್ ಇದು. ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ ಇದು ಇದು ಏನು ಗೊತ್ತಾ, ಒಳಗಡೆಯಿಂದ ಆಲ್ರೆಡಿ ಒಂದು ವಾರ್ಡ್ರೂಬ್ ಇದೆ. ಇದು ತೆಗಿಯೋಕ್ಕೆ ಹೋಗಿ ಹಿಂಗಾಗಿದೆ, ಅದಕ್ಕೆ ಇದು ಬೇಡವೇ ಬೇಡ, ತೆಗೆದು ಈ ಕಡೆಗೂ ಫುಲ್ಲು ಒಂದು ವಾರ್ಡ್ರೂಬ್ ಮಾಡಲಿ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ಈಗ ಈ ಫೋಟೋಸ್ ಎಲ್ಲ ಚೇಂಜ್ ಮಾಡಬೇಕಾಗಿದೆ. ತುಂಬ ಕೆಲಸ ಇದೆ ಫ್ರೆಂಡ್ಸ್, ಏನು ಗೊತ್ತಾ, ಆದರೆ ಯಾವುದೂ ಒಂದೇ ಸರ್ತಿ ಆಗಲ್ವಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್ ಮತ್ತೆ ಹೇಗಿದೆ ಅಂತೇಳಿ. ನಿಮಗೆಲ್ಲ ಏನು ಅನ್ನಿಸ್ತು? ಅಂದರೆ ಫುಲ್ಲು ಕಂಪ್ಲೀಟ್ ಆದಮೇಲೆ ವೀಡಿಯೋ ಮಾಡ್ಬೋದಿತ್ತು ಅಂತ ಅಂದ್ಕೊತೀನಿ, ಆದರೆ ಫುಲ್ ಕಂಪ್ಲೀಟ್ ಆಗೋವರೆಗೂ ತುಂಬ ದಿನಗಳಾಗುತ್ತೆ. ಯಾಕೆಂತಂದರೆ ನಾವು ಬಂದು ನೈಟಲ್ಲಷ್ಟೇ ಮಾಡೋದ್ರಿಂದ ಕೆಲಸಗಳನ್ನ ಲೇಟ್ ಆಗ್ಬೋದು. ಹಾಗಾಗಿ ಪಾಪ ತುಂಬ ಜನಗಳು ಒತ್ತಾಯ ಮಾಡ್ತಿದ್ರಲ್ಲ, ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ಮೇಡಮ್ ನೀವು ಯಾವ ಥರ ಮಿಷಿನ್ಸ್ ಎಲ್ಲ ಇಟ್ಕೊಂಡಿದ್ದೀರಾ ಅದೆಲ್ಲ ಒಂದು ವೀಡಿಯೋ ಮಾಡಿ ಹಾಕಿ, ನಿಮ್ಮ ಬೋಟಿಕ್ನ ಯಾವ ಥರ ಇಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿ ಹಾಕಿ ಅಂತ ಅಂದ್ಬಿಟ್ಟು ತುಂಬ ಕಮೆಂಟ್ಸ್ ಬರ್ತಾಯಿತ್ತು. ಅಂದರೆ ಫುಲ್ಲು ರೆಡಿ ಆದಮೇಲೂ ನಾನು ಮತ್ತೊಂದು ವೀಡಿಯೋ ಹಾಕ್ತೀನಿ, ಓಕೆನಾ? ಈಗ ಸದ್ಯಕ್ಕೆ ಇಷ್ಟು ಮಾತ್ರ ರೆಡಿ ಮಾಡಿರೋದ್ರಿಂದ ಈ ವಿಡಿಯೋನ ಅಪ್ಲೋಡ್ ಮಾಡಿಕೊಡ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್? ಮತ್ತು ಯಾರಿಗೆಲ್ಲ ನಮ್ಮ ಹತ್ರ ವರ್ಕ್ ಹಾಕಿಸ್ಕೋಬೇಕು, ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅನ್ನೋರು ಕೊರಿಯರ್ ಮೂಲಕ ನಮಗೆ ಬಟ್ಟೆಗಳನ್ನ ಕಳಿಸ್ಕೊಡ್ಬೋದು. ನಿಮಗೆ ಬೇಕಂತಂದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಡಿಸ್ಪ್ಲೇ ಆಗುತ್ತೆ, ಆ ನಂಬರಿಗೆ ನೀವು ಕಾಲಾದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಹಾಕಿ, ನಾನು ನಿಮಗೆ ರಿಪ್ಲೈ ಮಾಡ್ತಾ ಹೋಗ್ತೀನಿ, ಓಕೆನಾ? ಆದಷ್ಟು ವೀಡಿಯೋನ ಫುಲ್ ನೋಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂಥೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಸದಾ ಇದೇ ಥರ ಇರಬೇಕು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ ನಮ್ಮ ಚಾನಲ್ಗೆ, ನಂಗೆ ತುಂಬಾ ಖುಷಿ ಇದೆ ಅದು, ಓಕೆನಾ ಫ್ರೆಂಡ್ಸ್? ಅಂದರೆ ತುಂಬ ಏನು ತುಂಬ ಬಜೆಟ್ನ ಇನ್ವೆಸ್ಟ್ ಮಾಡಿ ನಾವು ಬೊಟಿಕ್ನ ಓಪನ್ ಮಾಡಿಲ್ಲ. ನಮ್ಮ ಹತ್ರ ಇದ್ದಂಥ ಕೆಲವೊಂದಷ್ಟು ದುಡ್ಡನ್ನ ಉಪಯೋಗಿಸ್ಕೊಂಡು ನಾವು ಮಾಡ್ಕೊಂಡಿದ್ದೀವಿ. ಬರ್ತಾ ಬರ್ತಾ ನಾವು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೋದಲ್ಲ. ಫಸ್ಟಿಗೆ ಸಾಲ ಮಾಡಿ ಮಾಡೋದ್ರಲ್ಲಿ ಅಷ್ಟು ಇದು ಬರಲ್ಲ. ಹಾಗಾಗಿ ನಮ್ಮ ಹತ್ರ ಏನು ಅಮೌಂಟ್ ಇರುತ್ತೆ ಅದನ್ನು ನಾವು ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ ಅಷ್ಟೇ. ನಿಮ್ಗೆ ಅನ್ನಿಸ್ಬೋದು, ಏನಪ್ಪ ಇವರು ಒಂದು ಬೋಟಿಕ್ಗೂ ದುಡ್ಡು ಖರ್ಚು ಮಾಡೋಕ್ಕೆ ಇಷ್ಟೊಂದು ಹಿಂದೆ ಮುಂದೆ ನೋಡ್ತಾರಾ ಅಂತ ಅನ್ನಿಸ್ಬೋದು. ನಾನು ಹೇಳೋದಿಷ್ಟೇ, ಯಾಕಂತಂದರೆ ಫ್ಯಾಮಿಲಿ ಅಂತ ಅಂದಮೇಲೆ ಎಲ್ರಿಗೂ ದುಡ್ಡಿನ ಅವಶ್ಯಕತೆ ತುಂಬಾ ಇರುತ್ತೆ. ಈಗ ಓದೋವಂಥ ಮಕ್ಕಳುಗಳಿದ್ದಾರೆ ಇಬ್ಬರು ಮನೆಯಲ್ಲಿ ಅಂತ ಅಂದಾಗ ಸ್ಕೂಲು ಮತ್ತು ಮನೆಯಲ್ಲಿ ಫ್ಯೂಚರ್ ಪ್ರತಿಯೊಂದು ನೋಡಲೇಬೇಕಾಗತ್ತೆ. ಈಗ ಕ್ಷಣ ಮಾತ್ರಕ್ಕೆ ನಾವು ಎಲ್ಲನೂ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಸಾಲ ಮಾಡಿ ಮಾಡ್ಕೊಂಬಿಟ್ರೆ ನಾಳೆ ದಿನ ಸಾಲ ತೀರ್ಸೋಕೆ ನಾವೇ ಕಷ್ಟಪಡಬೇಕಾಗತ್ತೆ ಅಲ್ವಾ? ಅದಕ್ಕೆ ನಾನಂತೂ ನಂದು ಒಂದು ಪಾಲಿಸಿ ಏನಂತಂದರೆ ಅತಿ ಹೆಚ್ಚು ಸಾಲ ಮಾಡಬಾರ್ದು. ನಮ್ಮ ಹತ್ರ ಎಷ್ಟಿದೆ ಅಷ್ಟರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಜೀವನ ಮಾಡೋದ್ರಲ್ಲಿ ತೊಂದರೆ ಇಲ್ಲ. ಯಾರನ್ನೂ ಮೆಚ್ಚಿಸೋಕ್ಕೋಸ್ಕರ ನಾವು ನಮ್ಮ ಹತ್ರ ಇರೋನ ಇದನ್ನು ನಾವು ಹಾಳು ಮಾಡ್ಕೋಬಾರ್ದಲ್ವಾ? ಒಂದು ಗಾದೆ ಇದೆ, ಏನು ಅಂತಂದರೆ, ನಿಜ ನೀವು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ನಾನಂತೂ ಒಂದು ಗಾದೆ ಹೇಳ್ತೀನಿ. ಏನಂತಂದರೆ, ನವಿಲನ್ನ ನೋಡಿ ಕೆಂಬುತ್ತ ಪುಕ್ಕ ಎಲ್ಲ ಕಿತ್ತಾಕೊಂಡ್ಬಿಡ್ತಂತೆ. ಯಾಕೆಂದರೆ ನಾನು ನವಿಲ್ ಥರ ಕಾಣಬಹುದು ಅಂತ, ಓಕೆನಾ? ನೀವು ಇದನ್ನು ಏನು ಇವ್ರು ಈ ಥರ ಮಾತಾಡ್ತಿದ್ದಾರೆ ಅಂತ ತಿಳ್ಕೊ ತಿಳ್ಕೊಂಡ್ರೂ ಪರವಾಗಿಲ್ಲ, ಅಥವಾ ನೀವು ನನ್ನ ಬಗ್ಗೆ ಏನು ಒಪಿನಿಯನ್ ಇಟ್ಕೋತೀರಾ ಅಂತ ನಂಗೆ ಗೊತ್ತಿಲ್ಲ. ಆದರೆ ನನಗೆ ಆ ಥರ ಲೈಫ್ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಯಾವತ್ತೂ ಅಷ್ಟೇ ನವಿಲನ್ನ ನೋಡಿ ಕೆಮ್ಮುತ್ತ ಪುಕ್ಕ ಕಿತ್ತಾಕೋತು ಅನ್ನೋ ಕೆಲಸ ಮಾಡ್ಕೋಬಾರ್ದು. ನಮ್ಮ ಹತ್ರ ಎಷ್ಟಿದೆ ಅಷ್ಟಕ್ಕೆ ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಜೀವನ ಮಾಡೋದನ್ನು ತುಂಬ ಅಳವಡಿಸ್ಕೋಬೇಕು ನಮ್ಮ ಜೀವನದಲ್ಲಿ. ಸಾಲಗಳನ್ನ ಕೊಡ್ತಾರೆ ಅಂತ ಹೇಳಿ ನಾವು ತುಂಬ ಸಾಲ ಮಾಡ್ಕೊಂಡ್ಬಿಡ್ತೀವಿ, ಆದರೆ ಸಾಲ ತೀರ್ಸೋಕ್ಕಾಗದೇ ಇದ್ದಾಗ ಯಾರೂ ನಮ್ಮ ಸಪೋರ್ಟಿಗೆ ಬರಲ್ಲ. ನಾವಷ್ಟೇ ಅದನ್ನು ಸಫರ್ ಮಾಡಬೇಕಾಗತ್ತೆ. ಆ ಸನ್ನಿವೇಶ ಏನಿರುತ್ತೆ ಅದನ್ನು ನಾವು ಮಾತ್ರ ಸಫರ್ ಸಫರ್ ಮಾಡಬೇಕಾಗತ್ತೆ. ಅದಕ್ಕೆ ನಾನು ಹೇಳೋದೇನಪ್ಪ ಅಂತಂದರೆ, ಅತಿ ಹೆಚ್ಚು ಸಾಲ ಮಾಡ್ಕೋಬೇಡಿ, ತುಂಬ ಆಡಂಬರ ಬೇಡ ಜೀವನ. ನಮಗೆ ಎಷ್ಟಾಗುತ್ತೆ ಅಷ್ಟೇ ಮಾಡ್ತಾ ಹೋಗೋಣ. ಅದೇ ಇವಾಗ ಇರೋ ಚಿಕ್ಕದಾಗಿರೋದು ನಾಳೆ ದಿನ ದೊಡ್ಡದಾಗತ್ತೆ ಅಷ್ಟೇ ಅಲ್ವಾ? ಆದರೆ ಕಾಯಬೇಕು, ತಾಳ್ಮೆಯಿಂದ ಕಾದು ನಮ್ಮ ಲೈಫ್ನ ನಾವು ರೂಢಿಸ್ಕೊಳ್ಳೋದ್ರಲ್ಲಿ ತೊಂದರೆ ಏನೂ ಇಲ್ವಲ್ಲ.
ಈ ಕ್ಷಣ ಮಾತ್ರಕ್ಕೆ ಬಂದು ಎಲ್ಲರೂ ಖುಷಿನ ಖುಷಿನ ಇಲ್ಲಿ ಖುಷಿ ಪಡ್ಬೋದು, ಆದರೆ ನಾಳೆ ದಿನ ನಾವು ಕಷ್ಟಪಡುವಾಗ ಯಾರೂ ಬರಲ್ವಲ್ಲ, ಅದು ನನ್ನ ಪಾಲಿಸಿ, ಓಕೆನಾ? ಬೇಜಾರು ಮಾಡ್ಕೋಬೇಡಿ ಯಾರೂ, ಏನು ಈ ಥರ ಹೇಳಿಬಿಟ್ರಲ್ವ ಅಂತ ಅಂದ್ಬಿಟ್ಟು. ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ. ನಾನು ಎಲ್ರಿಗೂ ಪ್ರತಿಯೊಬ್ಬರಿಗೂ ನಾನು ಇದೇ ಟಿಪ್ಸ್ನೇ ಕೊಡ್ತೀನಿ. ಯಾಕೆ ಅಂತಂದರೆ ಯಾರೂ ಅಷ್ಟೇ ಸಾಲ ಮಾಡಬೇಡಿ. ನಿಮ್ಮ ಹತ್ರ ಎಷ್ಟಾಗುತ್ತೆ ಅಷ್ಟು ಸಾಧ್ಯದಲ್ಲಿ ನೀವು ಕೆಲಸಗಳನ್ನ ಮಾಡ್ಕೊಳ್ಳಿ. ಆದಷ್ಟು ಕಡಿಮೆ ಖರ್ಚಲ್ಲಿ ಏನಾಗುತ್ತೆ ನಮ್ಮ ಜೀವನದಲ್ಲಿ ನಾವು ರೂಪಿಸ್ಕೊಳ್ಳೋಕ್ಕೆ ಅದನ್ನು ಪ್ರಯತ್ನ ಪಡಿ ಅಂಥೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ತುಂಬ ಒಳ್ಳೊಳ್ಳೆ ಕಂ ಕಂಟೆಂಟ್ನ ನಾನು ಕೊಡ್ತಾ ಹೋಗ್ತೀನಿ. ಇನ್ನೂ ತುಂಬ ವೀಡಿಯೋಸ್ ಹಾಕೋಕ್ಕಿದೆ, ಹಾಕ್ತೀನಿ, ಓಕೆನಾ friends? Thank you, bye bye, take care.